Hi fam, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾಕೋ ಲೈಟ್ ಫೋಕಸ್ಸೇ ಆಗ್ತಾ ಇಲ್ಲ. ಸೊ ಇವತ್ತು ನಾನು ಪೂಜೆ ಎಲ್ಲ ಆಯಿತು, ಸ್ನಾನ ಮಾಡಾದ್ಮೇಲೆ ಪೂಜೆ ಎಲ್ಲ ಆಯಿತು. ಸೊ 6:30ಲಿ 6 ಗಂಟೆಲಿ ಏನೋ ಪೂಜೆ ಮಾಡಿದೆ. ಒಂದು ಅರ್ಧ ಗಂಟೆಲೆಲ್ಲ ರೆಡಿ ಆಗಿಬಿಟ್ಟಿದ್ದೀನಿ. ಇವತ್ತು ಒಂದು ಫಂಕ್ಷನ್ ಅಟೆಂಡ್ ಮಾಡೋದಿತ್ತು, ಫ್ಯಾಮಿಲಿ ಫಂಕ್ಷನ್ನು. ಸೊ ಅದಿರೋದು ಬಿಡದಿ ಹತ್ರ, ಬಿಡದಿ ಬಿಟ್ಟು ಹೋಗಬೇಕು. ಸೊ ನಮ್ಮ ಮಾವನ ಮನೆಗೆ ಹೋಗ್ತಾ ಇದ್ದೀನಿ, ಅಂದರೆ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಮನೆ ನೋ ಲಿಶು, ಎಷ್ಟು ಹಠ ಮಾಡ್ತೀರಾ ನೀವು ಯಪ್ಪ. ಅವನಿಗೆ ರೆಡಿ ಮಾಡಿಬಿಟ್ಟಿದ್ದೀನಿ. ನಾನೀಗ ಡ್ರೆಸ್ ಚೇಂಜ್ ಮಾಡಬೇಕು. ಸೊ ನಮ್ಮ ಅತ್ತೆ ಮನೆಗೆ ಹೋಗಬೇಕು. ಅಲ್ಲಿ ಅವ್ರದ್ದು ಪೂಜೆ ಇಟ್ಕೊಂಡಿದ್ದಾರೆ, ಮನೆ ಹೆಂಡತಿಯವ್ರದ್ದೇನೋ ಪೂಜೆ ಇಟ್ಕೊಂಡಿದ್ದಾರೆ. ಮಹಿ ಮತ್ತು ಬಾಬಾ ಇಬ್ಬರು ಆಫೀಸಿಂದ ಈಗ ರಾಮನಗರ ರೀಚ್ ಆಗಿದ್ದಾರೆ. ಸೊ ಈಗ ಅವರು ಬರೋಷ್ಟರಲ್ಲಿ ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಕೆಳಗಡೆ ಹೋಗ್ತೀನಿ. ಎಲ್ಲ ಕಾರಲ್ಲಿ ಹೋಗ್ತಾ ಇದ್ದೀವಿ. ಏನು ವಾಟ್, ನನ್ನ ಮಗನ ರೆಡಿ ಮಾಡಿದ್ದೀನಿ, ತೋರಿಸ್ತೀನಿ ರೀ. ಹೆಂಗೆ ಲಿಶಾಂತ್, ಟಿಪ್ ಟಾಪ್. ಲಿಶು ಹಾಯ್ ಮಾಡು. ಹಾಯ್ ಹಾಯ್ ಲಿಶು, ಟರ್ನ್ ಮಾಡಿಲ್ಲಿ, ಟರ್ನ್. ನಂದು ಮೇಕಪ್ ಬ್ರಷ್ ಎಲ್ಲ ಅರ್ಧ ಇವನೇ ಕಿತ್ತಾಕ್ಬಿಟ್ಟವನೆ. ನಾನು ಅವ್ನ ಮೇಕಪ್ ಬ್ರಷ್ನ ಕೇಳ್ತಾ ಇರ್ತಾನೆ ಅಂತ ಕೈ ಕೊಡ್ತೀನಿ, ಕೊಟ್ಟಿದ್ದೆಲ್ಲ ಕಿತ್ತಿ ಕಿತ್ತಿ ಬಿಸಾಕ್ತಿದ್ದ ನೋಡಿ. ಹೈಲೈಟರ್ದು ಕಿತ್ತಾಕ್ದ. ಕೊಡ ಇಲ್ಲಿ. ಹೈಲೈಟರ್ ಬ್ರಷ್ ಹೋಯಿತು. ಹಾಂ, ಇದು ಅದು ಸಪ್ರೇಟ್ ಇದು ಸಪ್ರೇಟ್ ಮಾಡಿ ಮಡಗಿದ್ದಾನೆ. ಏನು ಕೊಡಲ್ಲ ನಿಂಗಿನ್ನ. ಅಮ್ಮ ಅಮ್ಮ ಅಮ್ಮ, ಇದೊಂದು ಚೆನ್ನಾಗಿ ಹೇಳ್ತೀಯ, ಅಮ್ಮ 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 ಅಂತ. ಇವಾಗ ರೆಡಿ ಆಗಬೇಕು. ನಾನಿವತ್ತು ನನ್ನ ತಂಗಿ ಮನೆಗೆ ಹೋಗಿದ್ವಲ್ಲ ನಿನ್ನೆ, ಸೊ ಅವಳ ಹತ್ರ ಒಂದು ಕುರ್ತೀಸ್ನ ತಗೊಂಡು ಬಂದೆ, ಹಾಕೊಳ್ಳೋಣ ಇದನ್ನು ಅಂತ. ಪರ್ಪಲ್ ಕಲರು ನಂಗೆ ಇಷ್ಟ ಆಯಿತು. ಮೀಶೋದಲ್ಲಿ ಅವಳು ತಗೊಂಡಿದ್ದು ಇಷ್ಟ ಆಯಿತು ನೋಡಿದ ತಕ್ಷಣ. ಒಂದು ನಿಮಿಷ. ಸೊ ಈ ಒಂದು ಔಟ್ಫಿಟ್ಟು ಸೊ ಇಷ್ಟ ಆಯಿತು ನೋಡಿದ ತಕ್ಷಣ, ಹಾಗಾಗಿ ಇದನ್ನು ವೇರ್ ಮಾಡೋಣ ಅಂತ ಈಸ್ಕೊಂಡು ಬಂದೆ ಅವಳ ಹತ್ರ. ಸೊ ವೇರ್ ಮಾಡಿ ನೋಡೋಣ ಹೆಂಗೆ ಕಾಣಿಸ್ತೀನಿ ಅಂತ. ಸೊ ಫ್ರೆಂಡ್ಸ್, ಕುರ್ತಿನ ಹಾಕ್ಕೊಂಡೆ, ಬಟ್ ಆದರೆ ತಲೆ ತೇವ ಇರೋದ್ರಿಂದ ಏನು ಹೇರ್ ಸ್ಟೈಲ್ ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಒಂದೊಂದು ಸಲ ಹಿಂಗೆ ಅನ್ಸುತ್ತಲ್ವ, ತಲೆ ಒದ್ದೆ ಇದ್ದರೆ ಏನಾದರೂ ಜಡೆ ಹಾಕೊಳ್ಳೋಣ ಅಂತ ಇರುತ್ತೆ. ತಲೆ ತುಂಬ ತೇವ ಇರೋದ್ರಿಂದ ಈಗ ಬಫ್ ಹಾಕೊಳ್ಳೋದಕ್ಕೂ ಆಗೋದಿಲ್ಲ, ಎಣ್ಕೊಳ್ಳೋದಕ್ಕೂ ಆಗಲ್ಲ, ಯಾಕಂದರೆ ತಲೆ ದಿಮ್ಮನ್ನುತ್ತೆ. ನೈಟ್ ಬೇರೆ ಆಗಿರೋದ್ರಿಂದ ತಲೆ ತುಂಬ ತೇವ ಇದೆ.
ಈವ್ನಿಂಗ್ಗೆ. ಈ ಕಲರ್ ಏನೋ ಒಂಥರ ಚೆನ್ನಾಗಿ ಕಾಣಿಸುತ್ತೆ ನನಗೆ. ಪಿಂಕು, ವೈಟು, ಪರ್ಪಲ್ ಚೆನ್ನಾಗಿ ಕಾಣಿಸುತ್ತೆ. ನೀವು ಕೇಳ್ತಾ ಇದ್ರಿ ಲಿಶಾಂತ್ಗೆ ಎಲ್ಲಿ ನೀವು ಬಟ್ಟೆನ ತಗೊಳ್ಳೋದು ಅಂತ. ಆ್ಯಕ್ಚುಲಿ ನಾವು ಲಿಶಾಂತ್ಗೆ ಆಲ್ಮೋಸ್ಟ್ ತಗೊಂಡಿರೋದು ಬೆಂಗಳೂರಲ್ಲೇ. ಬೆಂಗಳೂರು ಅದು ಶಾಪ್ ನೇಮ್ ಗೊತ್ತಾಗ್ತಾ ಇಲ್ಲ ನನಗೆ. ಅಲ್ಲಿ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು ಬಾಯ್ಸ್ಗೆ, ಹೆಣ್ಮಕ್ಳಿಗೂ ಚೆನ್ನಾಗಿದೆ. ಬಟ್ ನನ್ನ ಮಗ ಬಾಯ್ ಆಗಿರೋದ್ರಿಂದ ಬಾಯ್ಸ್ಗೆ ಕಲೆಕ್ಷನ್ ಚೆನ್ನಾಗಿದೆ. ಮಹಿ ಬಂದರು ಅನಿಸುತ್ತೆ. ಪಪ್ಪ ಬಂದರು, ಸುಸ್ತಾಗ್ಬಿಟ್ಟಾಡೆ. ಅಮ್ಮ. ಹಂಗ. ಸೊ ಅವನಿಗೆ ಅಲ್ಲೇ ಬೆಂಗಳೂರಲ್ಲೇ ಬಟ್ಟೆ ತರೋದು. ಅದು ಬಿಟ್ಟರೆ ಇಲ್ಲಿ ವಿಶಾಲ್ ಮಾರ್ಟಲ್ಲಿ ತಗೋತೀವಿ. ಅದು ಬಿಟ್ಟರೆ ಇನ್ನೊಂದು ಶಾಪ್ ಇದೆ, ನೇಮ್ ಗೊತ್ತಾಗ್ತಾ ಇಲ್ಲ, ರಾಮನಗರದಲ್ಲಿ ಅದು, ಅಲ್ಲಿ ತಗೋತೀವಿ. ಸೊ ಇವಾಗ ಏನಾದರೂ ಸಿಂಪಲಾಗಿ ಒಂದು ಕ್ಲಿಪ್ ಹಾಕೋತೀನಿ. ಎಷ್ಟಲ್ಲಿ ಏನೂ ಮಾಡೋದಕ್ಕಾಗಲ್ಲ, ಕ್ಲಿಪ್ ಹಾಕೋತೀನಿ ಅಷ್ಟೆ. ಟ್ರಾವೆಲ್ ಮಾಡಬೇಕಲ್ಲ, ಚೆನ್ನಾಗಿ ನಿದ್ದೆ ಬೇರೆ ಬರ್ತಾ ಇದೆ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿರೋದ್ರಿಂದ. ಸೊ ಬನ್ನಿ, ಅಷ್ಟರಲ್ಲಿ ಮೈ ಕೂಡ ಫ್ರೆಶ್ ಅಪ್ ಆಗ್ತಾರೆ.
ಲೈಟ್ ಆಫ್ ಮಾಡ್ಬೇಕು ತಾನೆ ಬಾತ್ರೂಮ್ದು?
ಅಯ್ಯೋ, ಈಗ ಹೋಗಿದ್ದೆ, ಆಫ್ ಮಾಡಿಬಿಡಿ ನೀವೇ. ವಾಶ್ರೂಮ್ದು ಲೈಟ್ ಹಂಗೆ ಆನ್ ಮಾಡ್ಬಿಟ್ಟು ಬಂದ್ಬಿಟ್ಟಿದೆ. So okay guys, Mahi fresh up ಆಗಿ ಬರೋಷ್ಟರಲ್ಲಿ ನಾವೊಂದು ಸುಮ್ಮನೆ ಒಂದು ಕ್ಲಿಪ್ ಹಾಕೋತೀನಿ ಅಷ್ಟೇ. ಆ್ಯಂಡ್ ಸುಮ್ಮನೆ ಸಿಂಪಲಾಗಿ ಒಂದು ಬ್ಯಾಂಗಲ್ ಹಾಕ್ಕೊಂಡಿದ್ದೀನಿ. ಏ ಬನ್ನಿ ಹೊರಡೋಣ. ಸೊ ಫೈನಲಿ ವೇಲ್ ಯಾವ ರೀತಿ ಹಾಕೊಳ್ಳೋದು ಅಂತ ನೋಡ್ತಾ ಇದ್ದೀನಿ. ನನ್ನ ಮಗ ವೇಲ್ ಎಳೀತಿದ್ದಾನೆ ದುಪ್ಪಟ್ಟನ. ಸೊ ಬನ್ನಿ, ಈಗ ಫೈನಲ್ ಲುಕ್ ತೋರಿಸ್ತೀನಿ ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಕುರ್ತೀಸ್ ಜೊತೆ. ಓಕೆ, ನನ್ನ ಮಗ ರೆಡಿ ರೆಡಿ ಲಿಶಾಂತ್. ಆಯ್ ಬನ್ನಿ ಹೋಗೋಣ. ಸೊ ನಾನು ಈ ಸ್ಲಿಪ್ಪರ್ನ ಹಾಕೋತಾ ಇದ್ದೀನಿ.
ಟಿವಿ ಆಫ್ ಮಾಡ್ಬೇಕು ತಾನೆ? ಇಲ್ಲ ರಿಮೋಟು.
ಸೊ ಈಗ ಹೊರಡ್ತಾ ಇದ್ದೀವಿ. ಅವ್ರ ಮಹಿ ಲಾಕ್ ಮಾಡ್ತಿದ್ದಾರೆ ಬಾಗಿಲು. ಅಕ್ಕ ಬಾವ ಬಂದಿದ್ದಾರೆ, ಕೆಳಗಡೆ ವೆಯ್ಟ್ ಮಾಡ್ತಿದ್ದಾರೆ, ನಾವು ಹೋಗೋಣ. ಯಾಕೆ ಬರ್ತಾರೇನೋ ಇರಿ. ಅವ್ರು ಕ್ರಾಸಿಂಗಲ್ಲಿದ್ದಾರೆ, ನಡ್ಕೊಂಡು ಹೋಗ್ತಾ ಇದ್ದೀವಿ. ವಾಕ್ ಮಾಡ್ದಂಗೆ ಆಗತ್ತೆ. ಇಷ್ಟೊಂದು ಕತ್ಲೆ ಕಾಣಿಸ್ತಾನೆ ಇಲ್ಲ. ನಾನು ನನ್ನ ಮಗ ನಡೀಲಿ, ಶ್ಯಾಡೋ ನಂದು ನನ್ನ ಮಗಂದು. ಹೇ, 7 ಗಂಟೆ. ಜೈ ಜೈ ಶ್ರೀರಾಮ್ ಮಾಡ್ತಿದ್ದೆ ನಾನು. 7 ಗಂಟೆ 7:30ಗೆ ಮನೆ ಬಿಡೋಣ ಅಂತ ಅಂದರು. ಟೈಮ್ ನೋಡಿದ್ರೆ 8 ಗಂಟೆ ಆಗಿದೆ. ಕರೆಕ್ಟಾಗಿ ಒಂದು ನಿಮಿಷ ಹಿಂದೆ ಮುಂದೆ ಇಲ್ಲ, 8 ಗಂಟೆ ಆಗಿದೆ. ಇನ್ನೂ ಬಂದಿಲ್ಲ. ನಮ್ಮಪ್ಪ ಮಾಯ್ಕನಹಳ್ಳಿ ಹತ್ರ ವೆಯ್ಟ್ ಮಾಡ್ತಿದ್ದಾರೆ. ಸೊ ನಾವಿವಾಗ ಹೋಗಬೇಕು. ಜೈ ಶ್ರೀರಾಮ್ ಮಾಡು ಯಶು. ಜೈ ಶ್ರೀರಾಮ್. ಹೆಂಗೆ ನನ್ನ ಮಗ ಎಂಥ ಒಳ್ಳೊಳ್ಳೆ ಬುದ್ಧಿ ಹೇಳ್ಕೊಟ್ಟಿದ್ದೀನಿ ಗೊತ್ತಾ ಅವನಿಗೆ ನಾನು. ಜೈ ಶ್ರೀರಾಮ್. ಸೊ ಬಂದರು. ಚಿನ್ನು ಬಂದವಳೆ, ಕರ್ಕೊಬರಲ್ಲ ಅಂದೆ. ಏಯ್. ಮುಂದೆ ಹೋಯ್ತೀಯಾ?
ನಿಶಾಂತ್ ಅಕ್ಕ ಮದರ್ಸ್.
ಸೊ ಗೈಸ್, ಇವಾಗ ರೀಚ್ ಆದ್ವಿ. ಇದೇ ನಮ್ಮ ಮಾಮೂನ ಮನೆ. ಈಗ ಒಳಗಡೆ ಹೋಗ್ಬೇಕು. ಬಾಬಾ ಕಾರ್ ಪಾರ್ಕ್ ಮಾಡ್ಬಿಟ್ಟು ಬರ್ತೀನಿ ಅಂತ ಹೋಗಿದ್ದಾರೆ. ಸೊ ಹಾಯ್ ಮಾಡು. ಹಾಯ್, ಹಲೋ, ನಮಸ್ಕಾರ. ಒಳಗಡೆ ಹೋಗಿ ಊಟ ಮಾಡ್ಕೊಂಡು
ಬಿಡಮ್ಮು.
ಹೋಗ್ಬೇಕು.
ಹಲೋ, ಇವನ್ಯಾಕೋ ಮಕ ಮುಚ್ಕೊಬತ್ತವನೆ? ಮಕ ಮುಚ್ಚ.
ಯಾರಿಂದ?
ಅವನಿಂದ ಅಂತೆ.
ನಿಮ್ಮಿಬ್ಬರಿಂದ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಐತಾರ? ಹಾಂ ಹಾಂ ಹಾಂ. ಅವ್ನು ನಮ್ಮ ಮಾವನ ಮಗ, ಇವನು ನಮ್ಮ ಅತ್ತೆ ಮಗ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಅವ್ನು ನಮ್ಮ ಮಾವನ ಮಗ, ಇವನು ನಮ್ಮ ಅತ್ತೆ ಮಗ. ಇವನ್ ಅತ್ತೆ ಮಗ ಮಗನೇ ತೋರಿಸ್ತಾ ಇಲ್ಲ. ಹಲೋ,
ಹ್ಮ್.
ಹಾಯ್ ಹಾಯ್ ಮಾಡೋ.
ಯೂಟ್ಯೂಬ್ ಚಾನಲ್
ಏನದು ದೊಣೆ?
ಅಮ್ಮ.
ಬಿದ್ದು ಹೊಡ್ಕೊಂಡಲ್ಲ.
ಮಾಮ ಚೆನ್ನಾಗಿದ್ದೀರ? ಮಾಮ ಚೆನ್ನಾಗಿದ್ದೀನೋ?
ಇಷ್ಟೊತ್ತಿಗೆ ನಮ್ಮ ಬರೋದು.
ಆಯ್ತು ಬಿಡು.
ಬಾ, ಹಂಗೆ ಬರ್ತಾ ಬರ್ತಾ ಅದು ಸ್ನ್ಯಾಕ್ಸ್ ಇಟ್ಟಿರೋದು ಕಬಾಬ.
ಅಯ್ಯೋ, ಮೂಳೆ ಎತ್ಕೊಬಿಟ್ಟೆ. ಮೂಳೆ ಸಿಗ್ತಾನಲ್ಲ ಸ್ಕಿನ್ನು. ಹಾಯ್ ಹಾಯ್ ಸೊಸೆ ಮುದ್ದು, ಹಾಯ್.
ಬಾರ ಬಾರಮ್ಮ ಫಸ್ಟು.
ಅಷ್ಟೇ ಅವಳ್ದು. ಹಾಯ್ ಹಾಯ್ ಮಾಡಿ ಮಮ್ಮ.
ಅದೇ.
ಹಾಯ್ ಮಮ್ಮ ಮಾಡಿ.
ನಮ್ಮ ಜಾಸ್ತಿ ಬಿಡ್ಬೇಡಮ್ಮ, ಕತ್ತೆ ಬೇರೆ, ನಾವು ಕಾಣಿಸಲ್ಲ.
ನಾನು ನಿಮ್ಮನ್ನು ಹೇಳಿದ್ದು.
ಡೌಜಿಗೆ .ಕಾಮ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ನಿಮ್ಗಳನ್ನೇ ಮಾಡಬೇಕು.
ಕೇಳಿಸ್ಕೊಳ್ಳೋದು ನೋಡಿ ಅವಳು, ಕೇಳಿಸ್ಕೊತಾವಳು ಅವಳು.
ಹಾಂ.
ನನ್ನ ಮಗ ಅಲ್ಲವನೇ, ನಮ್ಮ ಅತ್ತೆ ಎತ್ಕೊಂಡೈತೆ.
ಬಾ ನಮ್ಮ ಮನೆ ಕಡೆಗೆ ಐತಲ್ಲ, ಮೂಳೆ ಸಿಕ್ಬಿಟ್ಟೈತೆ.
ಜೀವನ ಹತ್ರ ಅವನ ಹುಡುಗರ ಹತ್ರ ಇರ್ತಾನ ಅವನು ಆರಾಮಾಗೆ.
ಅವ್ರನ್ನಂತೆ ಕವರ್ ಮಾಡಪ್ಪ.
ಅವಳನ್ನೇ ತೋರಿಸ್ತಾ ಇದ್ದೀನಿ, ಅವಳು ನಾಚ್ಕೋತಾವಳು ಇವಳು.
ನಂಗೊಂದೆರಡು
ನಮ್ಮ ಅಪ್ಪನೇ ಕಾಣಿಸ್ತಾ ಇಲ್ಲ, ಅಪ್ಪ ಅಲ್ಲಿ ಕೂತ್ಕೊಂಡೈತೆ.
ಏನ್ ಮಾಡ್ತಿದ್ದಿ ಲೇ ಮಚ್ಚ? ನಾನು ಎಷ್ಟೊತ್ತಿಗೆ ಫೋನ್ ಮಾಡಿದೆ ನಿನಗೆ?
ಮುದ್ದೆ ಅರ್ಧ ಹಾಕಿ ನಂಗೆ, ದಪ್ಪ ಬೇಡ, ಇಷ್ಟೇ ದಪ್ಪ ಹಾಕಿ.
ಮುದ್ದೆ ತಿನ್ನಲ್ವಾ?
ಇದರಲ್ಲೇ ಅರ್ಧ ಕೊಡ್ತೀನಿ ಬಿಡಿ ಅವಳಿಗೆ.
ಏ, ನಾನು ಮುದ್ದೆ ತಿಂತೀನಿ.
ಅವಳು ಮುದ್ದೆ ತಿಂತಾಳೆ.
ಅವಳು ಬೇಕಾದ್ರೆ ಇನ್ನೊಂದು ಚೂರು.
ಚಿನ್ನು ತಾ, ಚಿನ್ನು ನಿಂಗೆ. ಅಯ್ಯೋ, ಇಷ್ಟಪ್ಪ ನಾನು ಇಷ್ಟಪ್ಪ ಇಲ್ಲ ನಮ್ಗೆ ಸಾಕು ಇಷ್ಟಪ್ಪ.
ಏನ್ ಚೆನ್ನಾಗಿ ಕೊಡ್ಲಿ ತಟ್ಟೆ ಕೊಟ್ಮೇಲೆ?
ಎಷ್ಟು ಒಳ್ಳೆ ಚಿನ್ನು ಚಿನ್ನು ಚಿನ್ನುಗೆ ಹಾಕೋರ್ ಗೊತ್ತಾ ಮುದ್ದೆ? ಅದ್ರಲ್ಲಿ ಒಂದೇ ಒಂದು ಒಂದು ತುತ್ತು ಎಕ್ಸ್ಟ್ರಾ ಅಷ್ಟೇ ಇದು. ಎಷ್ಟು ಸಣ್ಣ ಮುದ್ದೆ ತಿಂತವ್ರು ಅವರು. ನಾನೇ ನೋಡಿ ಗೈಸ್, ಎಷ್ಟಪ್ಪ ಮುದ್ದೆ ತಿಂತಿದ್ದೀನಿ.
ಆಂಟಿ ಮೇಲೆ ತಿಂದಿದ್ದೆ ನಂಗೆ ಜಾಸ್ತಿ.
ಆಂಟಿನ ಮನೇಲಿ ಇಷ್ಟು ತಿಂದ್ರಿ, ಇಷ್ಟು ತಿನ್ಬೇಕು. ಹ್ಞೂ, ಸಖತ್ತಾಗಿತ್ತು. ತಂದ್ಕೊಟ್ಟಿತ್ತಾ?
ಯೂಟ್ಯೂಬಲ್ಲಿ ನಾನು ಫೇಮಸ್ ಮಾಡಲ.
ಹ್ಞೂ ಮಾಮ, ಇದ್ರದ್ದು ಹಾಕಿದ್ದೆ ನೋಡ್ಲಿಲ್ವಾ? ಅಮ್ಮ ಮನೆಗೆ ಹೋಗಿದ್ದು.
ಟೈಮ್ ಇಲ್ಲ ನೋಡಕ್ಕೆ.
ಹ್ಞೂ, ಅಲ್ಲಿ ಹಾಕಿದ್ದೀನಲ್ಲ.
ಫೇಮಸ್ ಮಾಡಲ ಅಂತ ಹೇಳ್ಬಿಟ್ಟು ಟೈಮ್ ಇಲ್ಲದೆ ಅಂತ.
ಏನಪ್ಪ, ಟೈಮ್ ಇಲ್ಲ ಅದೇ.
ಸಿನಿಮಾ ಪೀಸ್ ಎರಡೇ ಪೀಸ್.
Time is very important, time is money. ಜಾಸ್ತಿ ಆಯ್ತು.
ಇಲ್ಲ.
ಏನು ಸ್ವಲ್ಪ ಹಾಕಯ್ಯೋ. ತಿನ್ನು. ನಮ್ಮ ಹುಡುಗರು ಕಂಪ್ನಿ ಹುಡುಗರು ಹಾಕಿರೋದು ಚಿಕ್ಕ.
ಏನ್ ಸೊ ನನ್ನ ಫೋನ್ ಸಾರಿ ವಿಡಿಯೋದಲ್ಲಿ ಇಷ್ಟು ಬೆಳ್ಳು ಕಾಣಿಸ್ತಿದ್ಯಾ?
ಬೆಳಗಿರೋದು.
ಇಲ್ಲ ಕಣೆ, ಬೆಳ್ಳು ಕಾಣಿಸ್ತಾ ಅಲ್ವೇನತ್ತೆ?
ಯಾಕೆ ಲಾವಣ್ಯಕ್ಕೆ ಬರ್ಲಿಲ್ಲ?
ಅವಳದು ಬರಕ್ಕಾಗಲ್ವಂತೆ. ಏನದು?
ಅವ್ರ ಅಜ್ಜಿ ಬೇರೆ, ಇದು ಬೇರೆ ಗೊತ್ತಾವತ್ತು.
ಸೀರೆ ಕೊಟ್ಟೈತಾ ಇಲ್ಲ? ವಾವ್.
ಯಾಕೆ ಹೇಳ್ದೆ ಅವಳು ಅದನ್ನೇ ಡೈಲಾಗ್ ಹೇಳೋದು ನೆಕ್ಸ್ಟ್.
ಅದ್ಯಾವ ಕಲರು?
ನಿನಗಿರ್ಬೇಕು ಮೋಸ್ಟ್ಲಿ.
ಈ ಸಲ ಕೊಡ್ತೀರ ತಾನೆ?
ಇದು ಗೋಲ್ಡ್, ಇದು.
ಗೋಲ್ಡ್ ಮತ್ತೆ ವೈಟ್.
ಇತ್ತೋದಿಲ್ಲ, ಅದೇ ಸೇಮ್ ಬೇಕಾ? ಅದೇ ಸೇಮ್ ಬೇಕಂದ್ರೆ
ನಾವು ರೀಸೆಂಟಾಗಿ ಅದೇ ಕಲರ್ ತಾನೇ ಒದ್ದಾಡ್ತಾ ಇದ್ದಿದ್ದು ಇನ್ಸ್ಟಾಗ್ರಾಮಲ್ಲಿ. ಅದೇ ಕಲರ್ಗೆ ಇಲ್ಲ, ನಾನು ತಗೋತೀನಿ ನಾನು ತಗೋತೀನಿ ಅಂತ ಕಿತ್ತಾಡ್ತಾ ಇದ್ದು. ಆ ಕಲರ್ ಸೀರೆನ, ಈ ಕಲರ್ ಸೀರೆನ. ಹಾಂ, ಫಸ್ಟು ನೋಡಿ ನಾನು, ಅದಕ್ಕೆ ಅದು ನನಗೆ ಸಿಕ್ಕಿರೋದು.
ಎಲೆ ಎಲ್ಲ ಖಾಲಿ ಆಗೋವೆ ಮನೆಯಾಗ, ಜನ ಜಾಸ್ತಿ.
ಹೋಗ್ಲಿ.
ಅಲ್ಲಿ ಅಪ್ಪಂಡಿದ್ವಲ್ಲ, ಏನ್ ಮಾಡಿದೆ?
ಯಾಕೋ?
ನಾನು ಎಲೆ ಹುಡುಕ್ತೀನಿ ಎಲ್ಲವೇ ಇಲ್ಲ ಮತ್ತೆ.
ಅಷ್ಟೇ, ಮುಗೀತು.
ಏನೋ ಮಾಡ್ತಾವ್ರೆ.
ಈಗ ನಿನ್ನೆ ಎತ್ಕೊಳ್ಳೋದು.
ಅವ್ನು ನೋಡ್ತಿರೋದು ನೋಡಿ, ಹೆಂಗ್ ನೋಡ್ತಾವನೆ ಐಸ್ ಕ್ರೀಮ್ ಗುರಾಯಿಸ್ತವನೆ.
ನಿನ್ನ ನಂಬರ್ ಇಲ್ಲ, ಸೋನು ನಂಬರ್ ಐತೆ. ಸೋನು ಒಂದಿನ ನನಗೆ ನಾ ಒಂದ್ಸರಿ ನೋಡಿ ಸುಮ್ಮನೆ ಲೈಕ್ ಕೊಟ್ಟು ಸುಮ್ಮನೆ ಮಡಿಕೋತೀನಿ ಅಷ್ಟೇ ಮೊಬೈಲ್.
ಸ್ಟೇಟಸ್ಗಳು ನೋಡೋದು.
ಲೈಕ್ ಮಾಡ್ತೀಯ ತಾನೇ ಸ್ಟೇಟಸ್ ಅಲ್ಲಿ?
ಅಕ್ಕ ನೋಡು, ಅದೇ ಇಬ್ಬರಲ್ಲೂ ಒಬ್ರು ಮಾಡ್ತಾರೆ.
ಮಮ್ಮಿ.
ತೋರಿಸ್ತೀನಿ.
ಇಷ್ಟ ಐತೆ ನಿನಗೆ?
ನಾನು ನಿಂದು ನೀನು ಹುಟ್ಟಿದೆ ಇದಕ್ಕೆ ರಾಘವೇಂದ್ರ ನಿಂತ್ಕೋದಾಗ ಆ ಕಲರ್ ಎತ್ಕೊಂಡಿದ್ದೆ.
ಯೆಲ್ಲೋ ಕಲರಾ?
ಆ ನೋಡ್ಬಿಟ್ಟೆ, ಚೇಂಜ್ ಮಾಡ್ಬಿಟ್ಟೆ.
ಹೌದಾ? ನಂಗೆ ಗ್ರೀನ್ ಕಲರ್ ಬೇಕಿತ್ತು. It's okay, ಪರವಾಗಿಲ್ಲ. ಐಸ್ ಕ್ರೀಮ್ ನಿಮ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು.
ಇದು ಚೆನ್ನಾಗೈತೆ ಕಣೆ, ಇದು ಚೆನ್ನಾಗೈತೆ.
ಹಾಕೊಳ್ಳಿ. ಹೌದಾ? ಹೋಗ್ಲಿ ಬಿಡು, ಸೀರೆ ಕೊಲಾಬ್ರೇಷನ್ ಬರ್ತಾ ಇರ್ತದಲ್ಲ, ಗ್ರೀನ್ ಎತ್ಕೋತೀನಿ ಅಷ್ಟು. ಯಾಕೆ ತಲೆ ಕೆಡಿಸ್ಕೋತೀನಿ? Thank you ಅಕ್ಕ, thank you ಮಾಮ.
ನಮ್ದೇನಿಲ್ಲಪ್ಪ, ನಿಮ್ಮ ಅಕ್ಕಂದೆಲ್ಲ.
ಏನಕ್ಕ ಈ ಸಲ ಹೊಸ್ದಾಗಿ
ಸೀರೆ ಕೊಟ್ಟಿದ್ದ ಸರಿ.
ದೇವ್ರು ಮಾಡಿದ್ವಲ್ಲ ಅದಕ್ಕೆ.
ಹೆಂಡೇವ್ರಲ್ವಾ?
ಮನೆಗೆ ಫಸ್ಟ್ ಟೈಮ್.
ಅಯ್ಯೋ, ಏನ ಫಂಕ್ಷನ್ ಇದೆ ಬಂದೆ, ಹಂಗ ಹೊಂಟೋದ್ರಿ.
ನಾನಿದ್ದಾಗ ಇದು ಫಸ್ಟ್ ಟೈಮ್.
ನಾನು ಮದ್ವೆ ಆಗಿ ಹೊಸ್ತ್ರಲ್ಲಿ ಬಂದಿದ್ದೆ, ಏನೋ ಫಂಕ್ಷನ್.
ನಾನಿಲ್ವಲ್ಲ, ನಾನಿದ್ದೆ ಮನೆ ಸೋನು.
ಹಾಯ್ ಮಾಡು, ಹಾಯ್ ಮಾಡು ಲಿಶಾಂತ್, ಹಾಯ್.
ಅವನಲ್ಲೇ.
ವಿಡಿಯೋ ಆನ್ ಮಾಡು ಅಂದ್ಬಿಟ್ಟು ಮಾತಾಡ್ತಾ ಇರೋದು ಅವನು.
ನಾನು ವಿಡಿಯೋ ಮಾಡ್ತಿದ್ರೆ ಎತ್ಕೊಂತಾನೆ, ಎತ್ಕೊಂಡ್ಮೇಲೆ ಆನ್ ಮಾಡು ಅಂತ ತೋರಿಸ್ತಾನೆ. ಆನ್ ಮಾಡು.
ತಗೊಲ್ಲ, ಆನ್ ಮಾಡಿದ್ದ ಇಲ್ವೋ?
ಆನ್ ಮಾಡಿದ್ದೆ, ಈಗ ಆಫ್ ಮಾಡಿದ್ದು.
ಏ ಅಲ್ಲೋಣ.
ನಿಮ್ಮತ್ತೆ.
ನೀನ್ ಹಿಂಗ್ ಬರುತ್ತೆ.
ಅತ್ತೆ ತ್ರೀ ಅತ್ತೆಸು ಒನ್.
ಇಲ್ಲಿ ಇಲ್ಲಿಗೆ ಬಾ.
1 2 3.
ನಾನೇ ದೂರ ಬರ್ತೀನಿ.
1 2 3.
ಮೂರು ಜನ ಏ ಕರೆಕ್ಟಾಗಿ ನಿಂತವ್ರೆ, ದೊಡ್ಡವರು ಚಿಕ್ಕವರು ಚಿಕ್ಕವರು.
ನಾನ್ ಬೇಡಪ್ಪ.
ಮಾಮ ಎಲ್ಲೇಳು, ಹೆಂಗಿದ್ರು ಚೆನ್ನಾಗಿ ಕಾಣಿಸ್ತೈತೆ. ಅವನೊಬ್ಬ ಮಿಸ್ ಕೂತಾನಲ್ಲ. ಏಯ್ ಬಾ ಮಾಮ, ಏನಾಗ್ಬೇಕು? ಅಣ್ಣ ಆಗ್ಬೇಕಾ?
ಅಣ್ಣಯ್ಯ.
ಅಣ್ಣ.
ಹೊಡಿತಾನೆ ಕಣಕ್ಕ.
ಬಾಯ್.
ಬಾಯ್.
ಬಾಯ್ ಬಾಯ್ ಬಾಯ್
ಬಾಯ್ ಮಾಮ, ಬಾಯ್ ಅಕ್ಕ, ಬಾಯ್ ಬಾಯ್. ಹಾಂ ಬಾಯ್.
ಸೊಸೆ ಮುಂದೆ ಬಾಯ್.
ನೋಡ್ತಾನೆ.
ಏನ್ ನಮ್ಮ ಪಪ್ಪ ಯಾರ್ಯಾರ್ಗ ಏನೇನ ಎತ್ಕೋತವ್ರು, ಏನೇನೋ ಮಾಡ್ತವ್ರಲ್ಲ ಅಂತ.
ಸೊ ಇವಾಗ ಇನ್ನೊಂದು ಮಾಮನ ಮನೆಗೆ ಬಂದಿದ್ದೀವಿ, ಅಂದರೆ ಚಿಕ್ಕ ಮಾಮವ್ರ ಮನೆಗೆ.
ನೋಡು, ನಾವು ಇಂಥ ಮನೇಲಿ ಇದ್ರೆ ಹೆಂಗ?
ಅದು ಮನೆ ಹಿಂಗಿದೆ, ಇದೆ ಅವ್ರ ಮನೆ.
ಏನು?
ಇಂಥ ಮನೆ ಚೆನ್ನಾಗಿರ್ತದೆ.
ಥಾರ್ ನಿಲ್ಸವ್ರೆ, ಥಾರ್
ಕಾರು ಜೀಪಲ್ಲಿ ಕುತ್ಕೋಬಹುದು, ಆದ್ರೆ ಈ ಕಡೆಲ್ಲ ಸಾಕಾಗಲ್ಲ.
ಥಾರ್ ಕಾರ್. ಬನ್ನಿ ಒಳಗಡೆ ಹೋಗಿ ಮಾತಾಡ್ಸ್ಕೊಂಡು ಬರೋಣ.
ನಿದ್ದೆ ಬರ್ತೈತೆ ನನಗೆ.
ಚೆನ್ನಾಗೈತೆ ತಾನೆ ಮಮ್ಮಿ? ಅದು ಹಿಂಗೆ ತೊಳ್ಬೇಕು.
ಏಯ್ ಬೌ ಬೌ ಐತೆ, ಆಮೇಲೆ
ಹೌದಾ?
ಕಟ್ಟಿರ್ತಾರೆ. ಇಲ್ಲೇ ಐತೆ, ಇಲ್ಲೇ ಐತೆ, ಇಲ್ಲೇ ಐತೆ ಬೌ ಬೌ. ಇಲ್ಲಿ ಗುಂಡಾಡಿ ಗುಂಡ ಕಣ್ಣೋಡು ಹಿಂಗೈತೆ. ಟಾರ್ಚ್ ಆನ್ ಮಾಡಿದ್ರೆ
ಏ ಲೈಟ್ ಆನ್ ಮಾಡ ಸುಮ್ಮನೆ.
ಆಫ್ ಮಾಡಿದೆ. ಬ್ಲ್ಯಾಕಿ
ಏಯ್ ಅದು ಕಿರ್ಕ ಬಂದ್ಗಿನ್ಬಿಟ್ಟತ್ತೆ ಆಮೇಲೆ.
ಯಪ್
ಏನಿಲ್ಲ, ನಾವುಗಳು 1/4 ಕೆಜಿ ಮಾಂಸ.
ಗ್ಲಾಸ್ಗಳತ್ತಿ
ಭಯನೇ ಆಗೋಯ್ತು.
ಗ್ಲಾಸ್ ಇಟ್ಟಿದ್ದೀರಾ?
ಏ ಸುಮ್ಮನಿರಪ್ಪ, ಸುಮ್ಮನಿರ. ನಾನು ನನ್ನ ಗಂಡನಿಂದ ಹೊಂಟೈತೀನಪ್ಪ. ನಾನು
ಕೆಳಗಡೆ ಹಂಗೆ ಖಾಲಿ ಬಿಟ್ಟವ.
ಕೆಳಗಡೆ ಮನೆ ಹಂಗೆ ಖಾಲಿ ಬಿಟ್ಟವ್ರೆ. ಕೆಳಗಡೆ ಅಲ್ಲ, ಅತ್ತೆ ಅಲ್ಲಿ ಮೇಲ್ಗಡೆ ಟಿವಿ ನೋಡಕ್ ಬಿಡಲ್ವಲ್ಲ ಮಕ್ಕಳು, ಚಿಂಟು ಟಿವಿ ಹಾಕತ್ತಾರಲ್ಲ ಅಂದ್ಬಿಟ್ಟು ಅತ್ತೆ ಇಲ್ಲಿ ಬಂದು ಮಲ್ಕೊಂಡು ಟಿವಿ ನೋಡ್ತದೆ.
ಯಪ್ಪ ಒಂದೇ
ನೋಡು ಎಷ್ಟು ಸ್ಪೇಷಿಯಸ್ ಆಗೈತಲ್ಲ
ಅಮ್ಮ, ಚೆನ್ನಾಗೈತೆ ತಾನೆ?
ಈ ಥರ.
ಸದ್ಯ ಚೆನ್ನಾಗೈತೆ.
ಹಂಚ್ ನೋಡಿ ಎಷ್ಟು ಚೆನ್ನಾಗಿ ಹಾಕ್ಸೋರು ಇದು ಅಲ್ಲ. ಇದು ನಾ ಹೇಳಿ ಇಲ್ಲಿ ಮೇಲ್ಗಡೆ ಇದ್ದಾರೆ. ಅಂಡ್ ಮೇಲ್ಗಡೆ ಒಂದಿದೆ ಆ ರೀತಿ ಟೆರಸ್ಸು. ಚೆನ್ನಾಗಿ ಕಟ್ಸಿದಾರೆ ಮನೆ. ಯಾರು ಬಂದರೆ ಇಲ್ಲಿ ಕುತ್ಕೊಳ್ಳೋದಕ್ಕೆ. ಮಾಮ, ನಾನು ನಿಮ್ಮ ಮನೆ ಹೋಮ್ ಟೂರ್ ಮಾಡ್ತಾ ಇದ್ದೀನಿ.
ಒಬ್ರು ಏನ್ ಮಾಡ್ತಿ ಬಾರಮ್ಮ. ಎದ್ರ ಬಿಸ್ನೀರ್ ಕೊಡು ಅವ್ರಿಗೆ.
ಬಂದ ತಕ್ಷಣ ಆಟ ಮಲ್ಕೊಬಿಟ್ಟವ್ರು ಅವರಿಬ್ರು.
ಕೂತ್ಕೊಳ್ಳಮ್ಮ. ಏನು?
ಹಾಯ್, ಚೆನ್ನಾಗಿದ್ದೀನಿ. ನೀವು?
ಚೆನ್ನಾಗಿದ್ದೀನಿ.
ನಾನು ಲಾಸ್ಟ್ ಟೈಮ್ ಬಂದಿದ್ದೆ, ಆದರೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನೋಡಿ.
ಐಸಿನ ಎಲ್ಲ ಫುಲ್ಲು.
ಅಯ್ಯೋ, ಇವಾಗ ಹೆಂಗೆಂಗೋ ಇದೆ, ಇವಾಗ ಹೋಗಿ ವಿಡಿಯೋ ಮಾಡ್ತಿದ್ಯಾ?
ಇನ್ನೂ ಫಿನಿಶ್ ಮಾಡಿಲ್ಲ ಅಲ್ವಾ?
ಇನ್ನೂ ಫಿನಿಶಿಂಗ್ ಆಗ್ಲಿಲ್ಲ, ಇನ್ನೂ ಒಂದ್ ಸ್ವಲ್ಪ ಐಟಮ್ಸ್ ಎಲ್ಲ ತಗೊಂಡ್ ಬರ್ಬೇಕು, ಇನ್ನ ಮಾಡಿಸ್ಬೇಕು.
ಇನ್ನೂ ಕೆಲಸ ಇದೆ. ಹಾಂ, ಅಡುಗೆ ಮನೆ ಚೆನ್ನಾಗಿದೆ.
ಇದೆ.
ಇಲ್ಲಿ ಇದು
ಅದಕ್ಕೆ ಬೇಗ ಮಲ್ಕೊಂಡ್ಬಿಟ್ಟಿದ್ದಾರೆ.
ಗುಂಡೂಸ್.
ಹೆಂಗೆ ನನ್ನ ಫೋನಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತೀವಿ ನೋಡು.
ಆ್ಯಕ್ಚುಲಿ ನಾನು ಚೆನ್ನಾಗಿರೋದು ಅದಕ್ಕೆ.
ಏನು ರಿಯಾಕ್ಷನ್?
No comments. ಅದಕ್ಕೆ ನಗು.
ಏನಂದ್ರು ಬಾವ?
No golden words cannot repeat.
ಇಲ್ಲಿ ಇವ್ನು ನೋಡ್ರಿ, ಅವರಿಬ್ರು ಮಲ್ಗವ್ರೆ ಆಟ ನಿಂದೆ.
ನಾನು ಮುಂದೆ ಹೇಳೋಕ್ಕೂ ಧೈರ್ಯ ಬೇಕು.
ಏನ?
ನಾನು ಮುಂದೆ ಹೇಳೋಕೆ ಧೈರ್ಯ ಬೇಕು, ಅದಕ್ಕೆ ಯಾರಿಗೂ ಧೈರ್ಯನೇ ಸಾಕಾಗಲ್ಲ.
ಮುಂದೆ ಮುಂದೆನೂ ಹೇಳ್ತೀವಿ, ಮುಂದೆ ಹಿಂದೆನೂ ಹೇಳ್ತೀವಿ.
ಹೇಳು, ಏನ ಅಂದ್ರಲ್ಲ
ಏನಂತ? ಒಂದೇ ಸುಮ್ಮನೆ.
ಅದನ್ನೇ ನಾನು ಹೇಳಿದ್ದು.
ಇವ್ರು ಸೈಲೆಂಟ್ ಆಗ್ಬಿಟ್ರು.
ನೀವು ಓದೋಕ್ಕಿಂತ ಮುಂಚೆ ನಾವು ಓದಿರೋದು ಸ್ಕೂಲಲ್ಲಿ.
ಅಷ್ಟೇ ಅವ್ರದ್ದು ಆನ್ಸರ್. ಯಾಕೆ ಹೋಗ್ತಿರೋದು?
ಮನೆ ಮನೆಯಿಂದ ಬೆಂಗಳೂರು ಕಡೆ ನೋಡ್ತೀರ ನಾವು, ಅವಾಗಿಂದ ಬೆಂಗಳೂರು ಕಡೆ ನೋಡ್ತಿದ್ದೀವಿ.
ನಾವು ನೋಡಿದೀವಪ್ಪ
ಅದೇ ಮ್ಯಾಪಲ್ಲಿ.
ಟಿವಿ.
ಎಲ್ಲ ತಮ್ಲೈನ್ಗೆ ಇಟ್ಕೊ, ನಿಂತ್ಕೊ ನಿಂತ್ಕೊ ಅಲ್ಲಿ. ಮಾಡು ಲಿಶು, ಕ್ಯಾಚ್ ಮಾಡು ಅಕ್ಕಗೆ, ಅಕ್ಕಂಗೆ.
ಇಲ್ಲಿ ಇನ್ನೊಂದು ಕ್ಯಾಚ್, ಇಲ್ಲಿ ಕ್ಯಾಚ್, ಇಂದ ಅಕ್ಕ ಕ್ಯಾಚ್ ಮಾಡು, ಕ್ಯಾಚ್. ಹೆಂಗೆ ಬಿಡ್ತೀಯಾ?
ಹೆಂಗೆ ಹಿಡ್ಕೊಳ್ಳೋದು ಅಂತ ಅವನು.
ಇಲ್ಲಿ ಇಲ್ಲಿ.
ಕ್ಯಾಚ್ ಮಾಡಮ್ಮ.
ಎತ್ತೀಯ ನಿಶಾ? ಬಿಟ್ಬಿಟ್ಟು ಹೋಗಿ ಇಡ್ತಾನೆ ಮತ್ತೆ.
ಹಾ, ಇಡ್ತಾನೆ ಇಡ್ತಾನೆ.
ಕ್ಯಾಚ್. ಬಂತು ಬಂತು, ಇನ್ನೊಂದು ಬಂತು. ಓ, ಎಲ್ಲಿ? ಓ, ಇನ್ನೊಂದು ಬಂತು.
ಓಹೋ.
ವಾಟ್? ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ.
ಈ ಡ್ರೆಸ್ಸಲ್ಲಿ ಚೆನ್ನಾಗಿ ಕಾಣಿಸ್ತಿದೆ ಏನೋ ಗೊತ್ತಾಯ್ತಿಲ್ಲ. ಡ್ರೆಸ್ ಚೆನ್ನಾಗೈತೆ ಆ್ಯಕ್ಚುಲಿ.
ಓ, 11 ಗಂಟೆ ಆಗುತ್ತೆ.
ನಾನು
ಇನ್ನೊಂದು ಇನ್ನೊಂದು ಇಲ್ಲಿ.
ಮತ್ತೆ
You are so cute.
ಇನ್ನೊಂದ್ಸಲಿ ಖಂಡಿತ.
You are so cute.
ಬನ್ನಿ, ಆರಾಮಾಗಿರಿ.
She is so cute.
Colour ಚೆನ್ನಾಗೈತೆ.
ಇಲ್ಲಿ.
ಬಾಯ್ ಬಾಯ್. ಹೆಂಗಿಟ್ಕೊಳ್ಳಿ ಐಡಿಯಾ? ಹಾಕಿ ಹಾಕಿ, ಎಲ್ಲ ಕವರ್ಗೆ ಹಾಕಿ. ಬನ್ನಿ ಬನ್ನಿ, ಬಾಯ್. ಹಾಂ, ಬಾಯ್ ಬಾಯ್. ಮನೆಗೆ ಹೋಗೋಣ ಫಸ್ಟ್.
ಹೆಬ್ಬೆಟ್ಟು ಯಾಕೋ ನೋಯ್ತಾಯ್ತು ನನಗೆ. ಸೊ ಫ್ರೆಂಡ್ಸ್, ಈಗ ಮನೆಗೆ ಬಂದ್ವಿ. ಲಿಶಾಂತ್ ಮಲಗಿದ್ದಾನೆ. ಸೊ ಏನು ಗೊತ್ತಾ, ವಿಡಿಯೋ ಎಂಡ್ ಮಾಡೋಕ್ಕಿಂತ ಮುಂಚೆ ನನಗೆ ಯಾವ ಸೀರೆ ಕೊಟ್ಟರು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಈಗ. ಇದು ಕ್ರೇಪ್ ಸ್ಯಾರಿ ಬರುತ್ತೆ ಗೊತ್ತಾ, semi Mysuru silk crepe sari. So ಆ ಥರ ಇದಕ್ಕೆ ಕ್ರೀಮ್ ಕಲರ್ ಇದು, ವೈಟ್ ಅಲ್ಲ, cream colour, cream colour sari. ಇದು ಬಾರ್ಡ್ರ್ ಬಂದು ರೆಡ್ ಇದೆ. ಆ್ಯಕ್ಚುಲಿ ಕಲರ್ ಸ್ಯಾರಿ ನನ್ನ ಹತ್ರ ಇರಲಿಲ್ಲ, ಬಟ್ ಆದರೂ ನಾನು ನಮ್ಮ ಅಕ್ಕನಿಗೆ ಹೇಳ್ತಾ ಇದ್ದೆ ಯಾವ್ದು ಬೇಕು ತಗೋ ಅಂತ. ಅವಳದು ಗ್ರೀನು, ಇದು ಕ್ರೀಮ್. ನನ್ನ ಹತ್ರ ಇಲ್ವಲ್ಲ, ಓಕೆ ಅಂತೇಳಿ ಇದನ್ನೇ ಸೆಲೆಕ್ಟ್ ಮಾಡಿಕೊಂಡೆ. ನೋಡಬೇಕು ಸ್ಟಿಚ್ ಮಾಡಿಸಿದ್ಮೇಲೆ ಹೆಂಗೆ ಕಾಣಿಸುತ್ತೆ ವೇರ್ ಮಾಡಿದಾಗ ಅಂತ. ಓಕೆ, ಹೆಂಗಿದೆ ಬ್ಲೌಸ್ ಯಾವ ಥರ ಬರುತ್ತೆ ಗೊತ್ತಾ? ಮೇ ಬಿ ಬ್ರೌನೇ ಬರ್ಬೋದು ಬ್ಲೌಸು. ಇದು ಸೆರಗು, ಸೆರಗಿದೆ ಈ ರೀತಿ ಇರುತ್ತೆ ಬ್ಲೌಸು. ಬ್ಲೌಸ್ ಇದು ಸಾದಾ ಬಂದು ಕೆಳಗಡೆ ಕೈ ಹತ್ರ ಬಾರ್ಡ್ರ್ ಬರುತ್ತೆ. ಯಪ್ಪ, ಫುಲ್ ಓಪನ್ ಮಾಡೋಕ್ಕಾಗ್ತಾ ಇಲ್ಲ. ಫುಲ್ ಓಪನ್ ಮಾಡಿದ್ರೆ ಕ್ಲೀನಾಗಿ ಮಡಚ್ಬೇಕಾಗತ್ತೆ. ಸೊ ಈ ರೀತಿ ಇದೆ. ಹೆಂಗೆ ಕಾಣಿಸ್ತೀನಿ? ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಈ ಥರ ಕಲರ್ ಸ್ಯಾರಿಗಳ್ನ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ. ಯಾಕಂದರೆ ಒಂಚೂರು, ಒಂದೇ ಒಂಚೂರು ಕರೆ ಆಯಿತು ಅಂತ ಅಂದರೂ ಎದ್ದು ಕಾಣಿಸುತ್ತೆ. Thank you ಮಾವ, thank you ಅಕ್ಕ, ಸ್ಯಾರಿನ ಗಿಫ್ಟ್ ಮಾಡಿದ್ದಕ್ಕೆ thank you so much. ಚೆನ್ನಾಗಿದೆ ಸ್ಯಾರಿ, ವೇರ್ ಸ್ಟಿಚ್ ಮಾಡಿಸಿ ಹಾಕ್ಕೊಂಡಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೊ ಅಂದರೆ ಅವರು ಮನೇಲಿ ಫಂಕ್ಷನ್ ಮಾಡ್ಕೊಂಡಿದ್ರು, ಹೆಂಡತಿಯವ್ರು ಮಾಡಿದರು. ಹೆಂಡತಿಯವ್ರಿಗೆ ನಮ್ಗೆ ಗೊತ್ತಿರಲಿಲ್ಲ ನಮಗೆ ಸ್ಯಾರಿ ಗಿಫ್ಟ್ ಮಾಡ್ತಾರೆ ಅಂತ. ಸೊ ಅರ್ಶಿನ ಕುಂಕುಮಕ್ಕೆ ಸ್ಯಾರಿ ಗಿಫ್ಟ್ ಮಾಡಿದ್ರು. Thank you. Okay guys, time ಈಗ ರೀಚ್ ಆದಾಗ, ಮನೆಗೆ ರೀಚ್ ಆದಾಗ 11:30 ಆಗಿದೆ. ಸೊ ನಿದ್ದೆ ಮಾಡಬೇಕು, ನಾಳೆ ಶೂಟ್ ಇದೆ. ಸೊ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟು ಬೆಳಗ್ಗೆ ಬೇಗ ಎದ್ದು ರೆಡಿ ಆಗಿಬಿಟ್ಟು ಶೂಟೆಲ್ಲ ಮುಗಿಸ್ಬಿಡೋಣ. ಓಕೆ, ಅದೊಂದು ಪ್ರಮೋಷನ್ ಇದೆ. ಸೊ ಅದನ್ನೊಂದು ಕಂಪ್ಲೀಟ್ ಮಾಡಿದ್ರೆ ನಂಗೆ ಒಂಥರ ನೆಮ್ಮದಿ.
ಓಕೆ ಗಾಯ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. Love you all, bye. Thank you so much for watching.